ಹಲೋ ಹಾಯ್ ನಮಸ್ಕಾರ ಶರಣು ಶರಣಾರ್ಥಿ, ನಾನು ನಿಮ್ಮ ಚಂದ್ರು ಎಮ್ ಎಲ್ ಎ. ಇವತ್ತು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಗಾಡಿ ಬೊಲೆರೋ ಇದು. ಈ ಬೊಲೆರೋ ಗಾಡಿಯಲ್ಲಿ ಕ್ಲಚ್ ಪ್ರಾಬ್ಲಮ್ ಆಗಿದೆ, ಅದು ನಿಮಗೆ ತೋರಿಸ್ತೀನಿ. ನೋಡ್ಬೋದು, ಕ್ಲಚ್ ಫುಲ್ ಒಳಗೆ ಹೋಗ್ತದೆ, ಟೈಟ್ ಬರ್ತಾಯಿಲ್ಲ. ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಲೈಕ್ ಆಗಿದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಹಲೋ ಹಾಯ್ ನಮಸ್ಕಾರ ಶರಣ ಶರಣಾರ್ಥಿ, ನಾನು ನಿಮ್ಮ ನೆಚ್ಚಿನ ಚಂದ್ರ ಎಮ್ ಎಲ್ ಎ. ನನ್ನ ಗಾಡಿದು ಕ್ಲಚ್ ಪ್ರಾಬ್ಲಮ್ ಇತ್ತು, ಅದನ್ನು ನಾನೇ ರೆಡಿ ಮಾಡ್ಕೊಂಡಿದ್ದೀನಿ. ತಾವು ನೋಡ್ಬೋದು ಇಲ್ಲಿ. ಇದು ನಂದು ಗಾಡಿ ಕ್ಲಚ್ಚು, ಇದು ಬ್ರೇಕು, ಇದು ಮತ್ತು ಆಕ್ಸಿಲೇಟ್ರ್, ಇದು ಸ್ಟೇರಿಂಗು. ಪ್ರತಿಯೊಬ್ಬ ಡ್ರೈವರ್ ಅಣ್ಣಗಳಿಗೆ, ತಮ್ಮಗಳಿಗೆ, ಅಕ್ಕಗಳಿಗೆ ಈ ಪ್ರಾಬ್ಲಮ್ನ ಫೇಸ್ ಮಾಡ್ತೀರಾ. ಅದಕ್ಕಾಗಿ ಈ ವಿಡಿಯೋನ ನಾನು ಮಾಡಿದ್ದೀನಿ. ಯಾರಿಗೆ ಈ ಥರ ಪ್ರಾಬ್ಲಮ್ ಆಗಿದ್ರೆ ಅವರು ಜಾಗದಲ್ಲೇ ಆ ಒಂದು ಪ್ರಾಬ್ಲಮ್ನ ಸರಿ ಮಾಡ್ಕೋಬೋದು. ನೀನೇ ಗೇರ್ ಬೀಳ್ತಿರ್ಲಿಲ್ಲ ಈ ಥರ ಆಗಿದ್ದಕ್ಕೆ. ಅದಕ್ಕೆ ಇವತ್ತು ನಾನೇ ರೆಡಿ ಮಾಡ್ಕೊಂಡಿದ್ದೀನಿ. ಇದು ನೋಡಿದ್ದು, ಇದು ಕ್ಲಚ್ ಈ ಥರ ಬಿಟ್ಟರು ಬರ್ತಿರ್ಲಿಲ್ಲ, ಅಲ್ಲೇ ಸ್ಟ್ರಕ್ ಆಗ್ತಿತ್ತು. ಅದಕ್ಕೆ ಇವತ್ತು ಇದನ್ನು ನಾನೇ ಮಾಡ್ಕೊಂಡಿದ್ದೀನಿ, ನೀವು ನೋಡ್ಬೋದು. ಈ ವಿಡಿಯೋ ತಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ, ನೀವು ನೋಡ್ತಾ ಇದ್ರ ಇದು ಒಳಗಿಂದ ಕ್ಲಚ್ ಆಯಿಲ್ ತೆಗಿತಾ ಇದ್ದೀನಿ. ನಿನ್ನೆ ಸ್ಟ್ರಕ್ ಆಗ್ಯದ ಫುಲ್, ಒಟ್ಟ ಕ್ಲಚ್ ಬರ್ಲಾಗಿತ್ತು, ಹಿಡ್ಕೊಂಡು ಹಿಡ್ಕೊಂಡಂಗೆ ಇತ್ತು. ಅದಕ್ಕೆ ಮೆಕ್ಯಾನಿಕ್ ಕೇಳಿದೆ, ಇದ್ರೊಳಗಿಂದ ಆಯಿಲ್ ಚೇಂಜ್ ಮಾಡಿರಿ, ಎಲ್ಲ ಸರಿ ಹೊತ್ತಂತ ಹೇಳೋಣ. ಅದಕ್ಕೆ ಆಯಿಲ್ ಚೇಂಜ್ ಮಾಡೋಗಿತ್ತು. ಈಗ ಕ್ಲಚ್ ಆಯಿಲ್ ನೋಡ್ರಿ ಎಷ್ಟು ಕಪ್ಪಗೆ ಆಗ್ಯದ, ನೋಡಿದ್ರಲ್ಲ ಎಷ್ಟು ಕಪ್ಪಗೆ ಆಗ್ಯದ.
ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಇದು ಕಾಣಿಸ್ತಾ ಇದೆಯಲ್ಲ, ಅದು ಏನಪ್ಪ ಅಂತಂದ್ರೆ ಕ್ಲಚ್ ಸಿಲಿಂಡ್ರು ಆಯಿಲ್ ಹಾಕೋದು. ಆ ಕ್ಲಚ್ ಸಿಲಿಂಡ್ರಲ್ಲಿ ಆಯಿಲು ಕಪ್ಪಗಾಗಿತ್ತು. ಇದೇನು ನಾವು ಒರೆಸ್ತಾ ಇದ್ದೀನಲ್ಲ, ಅದು ನೋಡ್ತಾ ಇದ್ದೀರಿ.
ಡ್ರೈವರ್ ಅಣ್ಣಗಳಿಗೆ ಇದೊಂದು ನನ್ನ ಮನವಿ. ಈ ಥರ ಏನಾರ ಆದ್ರೆ ನಿಮ್ಮ ಕೆಲಸ ನೀವೇ ಮಾಡ್ಕೋಬೇಕು ಹೇಳ್ತಾ ಇದ್ದೀನಿ. ಇದು ನೋಡ್ರಿ ಫುಲ್ ಕಪ್ಪಗಾಗ್ಯದ ಒಳಗೆ ಕ್ಲಚ್ ಆಯಿಲ್ ಡಬ್ಬಿ. ಇದು ಒಳಗೆ ಕ್ಲೀನ್ ಮಾಡಿ ಮತ್ತೆ ಕ್ಲಚ್ಚಲ್ಲಿ ಹಾಕ್ತೀನಿ. ಅವಾಗ ಕ್ಲಚ್ ಒತ್ತಿ ನೋಡ್ತೀನಿ. ನೀನು ಒಟ್ಟ ಗೇರ್ ಬೀಳ್ತಿರ್ಲಿಲ್ಲ.
ಈ ಥರ ಆಗಿದ್ದಕ್ಕೆ ಇದು ಈಗ ಫುಲ್ಲೆಲ್ಲ ಕ್ಲೀನ್ ಮಾಡಿ ಫುಲ್ಲೆಲ್ಲ ಕ್ಲೀನ್ ಮಾಡಿ ಮತ್ತೆ ಕ್ಲಚ್ಚಲ್ಲಿ ಹಾಕ್ತೀನಿ, ನೋಡೋಣ ಏನಾಗುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಡ್ರೈವರ್ ಅಣ್ಣಗಳಿಗೆ ವಿಡಿಯೋ ಹೆಲ್ಪ್ ಆಗ್ತದೆ. ಹೆಚ್ಚು ಕಡಿಮೆ ಮಾಡಿದ್ರೆ ಆಗಿದ್ರೆ ಈ ಗಾಡಿಗಳು, ಈ ಥರ ಗಾಡಿಗಳು, ಬೊಲೆರೋ ಈ ಗಾಡಿಗಳಿಗೆ ಏನಾರು ಈ ಥರ ಆಗಿದ್ರೆ ನಿಮ್ಮ ನೀವೇ ಮಾಡ್ಕೋಬೇಕು ಅಂತ ಹೇಳ್ತಾ, ಯಾಕಂದ್ರೆ ಬೈ ಚಾನ್ಸ್ ಎಲ್ಲರೇ ನೀವು ಘಾಟ್ ಸೆಕ್ಷನ್ನಲ್ಲಿ ಹೋದಾಗ ಈ ಥರ ಏನಾರು ಆಯಿತು ಅಂತಂದ್ರೆ ಮೆಕ್ಯಾನಿಕ್ ಬರೋತನ ಕಾಯ್ಬೇಕಾಗ್ತದ. ಇದನ್ನು ನೀವೇ ಮಾಡ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತಾ ಇದ್ದೀನಿ. ಟೈಮು ಸೇಫು, ರೊಕ್ಕನೂ ಸೇಫು.
ಇದು ತಾವು ನೋಡ್ತಾ ಇದ್ದೀರಾ, ಇದು ಆಯಿಲ್ ಹಾಕ್ತಾ ಇದ್ದೀನಿ. ಇದು ಕ್ಲಚ್ ಆಯಿಲು ಇಲ್ಲೇ ನನ್ನ ಹತ್ರನೇ ಹಾಕ್ಕೊತಾ ಇದ್ದೀನಿ, ನಾನೇ ಹಾಕ್ತಾ ಇದ್ದೀನಿ. ಈಗ ನೋಡ್ರಿ, ಹಾಕ್ತಾ ಇದ್ದೀನಿ. ಇದು ಹಾಕಿದ ಮೇಲೆ ಕ್ಲಚ್ ವರ್ಕ್ ಆಗ್ತಾ ಇಲ್ಲ ಅಂತ ಚೆಕ್ ಮಾಡಿ ನೋಡ್ತೀನಿ ಒಂದ್ಸಲ, ನಿಮಗೂ ತೋರಿಸ್ತೀನಿ. ಈ ಥರ ಹೆಚ್ಚಿನ ಪ್ರಾಬ್ಲಮ್ ಏನಾರೇ ಆದ್ರೆ ಮೆಕ್ಯಾನಿಕ್ ಹತ್ರ ಹೋಗ್ತೀನಿ. ಆದರೆ ನನಗೆ ಗೊತ್ತಾಗೋದನ್ನು ನಾನು ಇಲ್ಲೇ ಮಾಡ್ತಾಯಿದ್ದೀನಿ. ತಾವು ನೋಡ್ಬೋದು. ಇದು ಆಯಿಲು.
ಇದು ನೋಡ್ತಾ ಇದ್ದೀರಾ ನೀವು, ಕ್ಲಚ್ ಆಯಿಲ್ ಇದು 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 ಕ್ಲಚ್ ಆಯಿಲ್ ಇದು ಹಾಕ್ತಾ ಇದ್ದೀನಿ. ಹಲೋ ಹಲೋ ಫ್ರೆಂಡ್, ನೋಡಿ ನಾನು ಈಗ ಕ್ಲಚಲ್ಲಿ ಹಾಕ್ತಾ ಇದ್ದೀನಿ. ನೀವು ನೋಡ್ಬೋದು. ನಿಮ್ಮ ಪ್ರಾಬ್ಲಮ್ನ ನೀವೇ ಸಾಲ್ವ್ ಮಾಡ್ಕೋಬೇಕು. ಯಾಕಂತಂದ್ರೆ ಎಲ್ಲರ ಘಾಟ್ ಸೆಕ್ಷನ್ದಾಗ ಈ ಥರ ಆಗಿದ್ರೆ ನೀವು ಭಾಳ ಪಶ್ಚಾತ್ತಾಪ ಪಡಬೇಕಾಗ್ತದ. ಅದಕ್ಕಾಗಿ ನಾನು ಆಯಿಲು ಇಲ್ಲೇ ಕ್ಲೀನ್ ಮಾಡಿ ಇಲ್ಲೇ ಹಾಕ್ತಾಯಿದ್ದೀನಿ. ಫುಲ್ಲು ಬ್ಲ್ಯಾಕ್ ಆಗಿತ್ತು. ಇದು ನೋಡಿರಿ, ಕೆಂಪು ಆಯಿಲ್ ಇದು.
ನೋಡ್ಬೋದು, ಈಗ ಆಯಿಲ್ ಹಾಕಿದ್ದೀನಿ. ಈಗ ನೋಡ್ರಿ, ಪ್ರೆಸ್ ಮಾಡ್ತೀನಿ ಕ್ಲಚ್ಚು. ಈಗ ಟೈಟ್ ಆಯಿತು, ನೀವು ನೋಡ್ಬೋದು. ಇಷ್ಟೇ ಕೆಲಸ. ಇಷ್ಟು ಕೆಲಸದ ಸಲುವಾಗಿ ಮೆಕ್ಯಾನಿಕ್ ಹತ್ರ ಹೋಗಿ ಬರೋದ್ರಲ್ಲಿ ದಿನಾನು ವೇಸ್ಟು, ಟೈಮು ವೇಸ್ಟು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ. ನೋಡ್ರಿ, ರೆಡಿ ಆಯ್ತು ನಮ್ಮ ಕ್ಲಚ್. ನೋಡ್ರಿ, ಒಳಗಿಂದೆಲ್ಲ ಹೆಂಗೆ ಕಪ್ಪಗೆ ಮೇಲೆ ಬಂತು. ಮೊದಲು ಕೆಂಪು ಇತ್ತು, ಈಗ ಕಪ್ಪಗೆ ಬಂತು ಪೆಡಲ್ ಮಾಡಿದಕ್ಕೆ.
ಈಗ ಸದ್ಯದಲ್ಲಿ ತಾತ್ಕಾಲಿಕವಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನ ಮತ್ತೆ ಏನಾದ್ರು ಪ್ರಾಬ್ಲಮ್ ಬಂದ್ರೆ ಮೆಕ್ಯಾನಿಕ್ ಹತ್ರ ಹೋಗ್ತೀನಿ. ನೋಡ್ತಾ ಇರಿ ನೀವು ಹೀಗೆ ನಮ್ಮ ವಿಡಿಯೋ.
और आगे बढ़ ले पेच पेच छुकल नहीं करे, एकदम मुंह मुँहे बटे आवल हवा आवल बता दे।
ಹಲೋ, ನೀವು ನೋಡ್ತಾ ಇದ್ದೀರಾ ಇಲ್ಲಿ ಕ್ಲಚ್ ಬಿಸ್ತಾ ಇದ್ದಾರ. ಅದು ಕ್ಲಚ್ ಹೋಗಿಲ್ಲ, ಆದರೂ ಸೌದಿತ್ತು. ಸೌದಿತ್ತು ಅಂತಂದ್ರೆ ಹೋಗಿದ್ದು ಅಂತ ಅರ್ಥ. ಆದ್ರೆ ಯಾಕೆ ಹೋಯ್ತು ಅಂತಂದ್ರೆ, ಗಾಡಿ ಫಸ್ಟ್ ನಾವು ಕ್ಲಚ್ ಒತ್ತಿ ಬಿಡ್ಬೇಕಾದ್ರೆ ಮೊದಲು ಗಾಡಿ ಜಟ್ಕಿ ತೋತಿತ್ತು, ಅಂದ್ರೆ ವೈಬ್ರೇಷನ್ ಆಗ್ತಿತ್ತು. ಅದನ್ನ ನಾವು ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಗೇರ್ ಬಾಕ್ಸ್ ಇಳಿಸಿದ್ದಾರೆ. ಆ ಗೇರ್ ಬಾಕ್ಸಲ್ಲಿ ಮಧ್ಯೆ ಕಾಣಿಸ್ತದಲ್ಲ, ಅದು ಕೆಂಪುದು, ಅದೇ ಆಯಿಲ್ ಸಿಲಿಂಡ್ರು. ಆ ಸಿಲಿಂಡ್ರು ಒಡೆದೋಗಿ ಆಯಿಲ್ ಸೋರಿ ನಮ್ಗೆ
ನಮಗೆ ಈ ಥರ ಪ್ರಾಬ್ಲಮ್ ಆಯಿತು. ಪ್ರಾಬ್ಲಮ್ ಆಗಿದ್ದರಿಂದ ನಾವು ಮೆಕ್ಯಾನಿಕ್ ಭೇಟಿಯಾಗಿ ಇದನ್ನು ರೆಡಿ ಮಾಡ್ಕೊಂಡಿವಿ. ರೆಡಿ ಮಾಡ್ಕೊಂಡಾದ್ಮೇಲೆ ಎಲ್ಲ ಸರಿ ಹೋಯ್ತು. ಜೈ ಹಿಂದ್, ಜೈ ಕರ್ನಾಟಕ. ಹಾಯ್, ನಮಸ್ಕಾರ, ಶರಣು ಶರಣಾರ್ಥಿ. ನಾನು ನಿಮ್ಮ ನೆಚ್ಚಿನ ಚಂದ್ರ ಎಮ್ ಎಲ್ ಎ. ನೀವು ನೋಡ್ತಾ ಇದ್ದೀರಾ, ಇದು ನಮ್ಮ ಬೊಲೆರೋ. ಬೊಲೆರೋದಲ್ಲಿ ಒಂದು ಪ್ರಾಬ್ಲಮ್ ಆಗ್ಯದ. ಆ ಪ್ರಾಬ್ಲಮ್ ತೋರಿಸ್ತೀನಿ ನಿಮಗೆ ಏನು ಅಂತ. ನಿಮಗೂ ಇದು ಆಗ್ಬೋದು ಪ್ರಾಬ್ಲಮ್. ಇದು ಏನದಲ್ಲ, ಕ್ಲಚ್ಚು ಒಳಗೆ ಹೋಗ್ತಾ ಇದೆ. ಇದು ಕ್ಲಚ್ ಏನು ಮಾಡ್ಬೇಕು ಅಂತ ನಾನು ನೋಡ್ತೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ.